ಹಲವು ವಿವಾದಗಳಿಗೆ ಕಾರಣವಾಗ್ತಾ ಇದೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ 10. ಇದೀಗ ವರ್ತೂರ್ ಸಂತೋಷ್ ಹಳ್ಳಿಕಾರ್ ಎಂಬ ವಿಚಾರ ಮತ್ತೊಂದು ವಿವಾದಕ್ಕೆ ಸೃಷ್ಟಿಯಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವೆಂಕಟೇಶ್ ಚಿಟ್ಚಾಟ್ ಅನ್ನ ನಡೆಸಿದ್ದಾರೆ, ನೋಡೋಣ.
ಏನು ಈ ಹಳ್ಳಿಕಾರ್ ಒಡೆಯ ಈ ಪದ ಏನಿದೆ, ಸುಮಾರು ತಿಂಗಳುಗಳಿಂದ ಸುಮಾರು ವರ್ಷಗಳಿಂದ ಏನು ಈ ವರ್ತೂರು ಸಂತೋಷ್ ಹಳ್ಳಿಕಾರ್ ಒಡೆಯ ಅಂತ ಏನು ಹೆಸರಿಟ್ಕೊಂಡಿದ್ದಾರೆ. ಆ ಹೆಸರಿಗೆ ತಕ್ಕಂತೆ ಅವರ ಸುತ್ತಲೂ ವಿವಾದ ಸುಳಿಯಲ್ಲಿ ಸಿಗೋಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಹಳ್ಳಿಕಾರ್ ಒಡೆಯ ಅಂತಕ್ಕಂಥದ್ದು ಏನು ನಮ್ಮ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು, ಬೇರೆ ಸಮುದಾಯಕ್ಕೆ ಸೇರಿಲ್ಲ. ಹಾಗಾಗಿ ನಮ್ಮ ಸಮುದಾಯಕ್ಕೆ ಸೇರಬೇಕಾಗಿರೋ ಏನು ಆ ನಾಮಧೇಯ ಏನಿದೆ ಅದನ್ನು ಬೇರೆಯವರು ಏನು ಅಕ್ವೈರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂತೇಳಿ ಆರೋಪ ಮಾಡಿ ನಮ್ಮ ಜೊತೆ ಒಬ್ಬರು ಏನು ಸ್ಥಳೀಯರಿರ್ತಕ್ಕಂಥದ್ದು. ಏನಾಗ್ತಿದೆ, ಯಾಕೆ ಆರೋಪ ಮಾಡ್ತಿದ್ದಾರೆ, ಯಾಕೆ ಏನು ನಾಮಧೇಯದ ಬಗ್ಗೆ, ಯಾಕೆ ಟೈಟ್ಲ್ ಬಗ್ಗೆ ಇಷ್ಟೊಂದು ಕಾಳಜಿ ಅಂತದನ್ನು ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ, ಯಾಕೆ ಸರ್ ಏನಾಗ್ತಿದೆ, ಆ ಹೆಸರಿಗೆ ವಿವಾದ ಸುತ್ತಕೊಳ್ತಿದೆ, ಏನಾಗ್ತಿದೆ ಸರ್?
ಈಗ ನಿಮ್ಗೆ ಗೊತ್ತಿರೋ ಹಂಗೆ ಹಸುಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸಮುದಾಯ ಯಾವುದು ಅಂತ ಹೇಳಿದ್ರೆ ಅದು ಯಾದವ ಸಮುದಾಯ ಅಂತೇಳಿ ಮೊದಲಿಂದ ಬರ್ತಕ್ಕಂಥದ್ದು. ಯಾವುದು ಶ್ರೀಕೃಷ್ಣ ವಂಶದವ್ರು ಯಾರಿದ್ದಾರೆ ಯಾದವರು, ಆ ಯಾದವರ ಕುಟುಂಬ ಯಾರಿದ್ದಾರೆ ಅವರು ಮೊದಲಿಂದ ನಡೆಸ್ಕೊಂಬಂದಂಥ ಕುಲ ಕಸುಬಾಗಿರ್ತಕ್ಕಂಥ ಹಸುಗಳು ಮೇಯ್ಸಕ್ಕಂಥ ಒಂದು ಕುಲ ಕಸುಬು. ಆ ಒಂದು ಕುಲ ಕಸುಬಲ್ಲಿ ಇವು ಹಳ್ಳಿಕಾರ್ ಇರ್ಬೋದು ಮತ್ತು ಅನೇಕ ತಳಿಗಳನ್ನ ಸಾಕ್ತಕ್ಕಂಥ ಯಾವುದೇನೋ ಒಂದು ಕುಲ ಕಸುಬು ಇರ್ತಕ್ಕಂಥದ್ದು ಯಾದವ ಕುಟುಂಬಕ್ಕೆ. ಆ ಒಂದು ಯಾದವ ಕುಟುಂಬದ ಹಳ್ಳಿ ಕಾರ್ ತಳಿದು ಏನಿದೆ ಆ ಒಂದು ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡೋಗಿ ನೀನು ಬೆಂಗಳೂರಲ್ಲಿ ಇಟ್ಕೊಂಡು ಅದನ್ನು ನಾನು ಹಳ್ಳಿಕಾರ್ ಒಡೆಯ ಅಂತೇಳಿ ನಾನು ಸಾಕ್ತಾಯಿದ್ದೀನಿ ಅಂತೇಳಿಬಿಟ್ಟು ಅದನ್ನು ಬಿಂಬಿಸ್ಕೊಳ್ಳೋದು ಎಷ್ಟು ಸೂಕ್ತ? ಮತ್ತು ಆ ಒಂದು ಹಳ್ಳಿಕಾರ್ ವಿಚಾರದಲ್ಲಿ, ಹಸುಗಳ ವಿಚಾರದಲ್ಲಿ ನೀನು ಪಬ್ಲಿಸಿಟಿ ಮಾಡಿಕೊಂಡು ಮತ್ತು ರೋಡ್ಗೆಲ್ಲ ನಮ್ಮ ಯಾದವರ ಕುಲ ಕಸುಬಾಗಿರ್ತಕ್ಕಂಥ ಒಂದು ಏನು ಕುಲ ಕಸುಬಾಗಿರ್ತಕ್ಕಂಥ ಹಸು ಮೇಯ್ಸಕ್ಕಂಥದ್ದು ಒಂದು ಕುಲ ಕಸುಬು, ಅದನ್ನು ನೀನು ಬೀದಿಗೆ ತರ್ತಕ್ಕಂಥ ಕೆಲಸ ಯಾಕೆ ಮಾಡಬೇಕು? ನಮ್ಮ ಸಮುದಾಯಕ್ಕೆ ಧಕ್ಕೆ ಬರ್ತಕ್ಕಂಥ ಕೆಲಸಗಳು ಯಾಕೆ ಮಾಡಬೇಕು? ಆದ್ದರಿಂದ ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟೇ ಬಯಸ್ತೇನೆ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ಬಿಡಿ. ನಿಮ್ಮ ಹಳ್ಳಿಕಾರ್ ಒಡೆಯ ಅಂತೇಳ್ಬಿಟ್ಟು ಏನು ಅಲ್ಲಿ ಗೂಗಲಲ್ಲಿ ಏನು ಮೆನ್ಷನ್ ಮಾಡ್ಕೊಂಡಿದ್ದೀರಾ ಮತ್ತು ಫೇಸ್ಬುಕ್ಕಲ್ಲಿ ಅದನ್ನೆಲ್ಲ ತೆಗಿಬೇಕು. ಇಲ್ಲಾಂದರೆ ಇದ್ರ ಬಗ್ಗೆ ಕಾನೂನು ಹೋರಾಟವನ್ನು ನಾವು ಮಾಡಬೇಕಾಗತ್ತೆ. ಅದು ಯಾರ್ಕನ ಸೇರಬೇಕಾಗಿದ್ರೆ ಇಡೀ ರಾಜ್ಯದ, ಇಡೀ ದೇಶದ ಎಲ್ಲ ಯಾದವ ಕುಟುಂಬಗಳಿಗೆ ಅದು ಒಡೆಯ, ಹಳ್ಳಿಕಾರ್ ಒಡೆಯ ಅಂತಕ್ಕಂಥ ಸೇರ್ತಕ್ಕಂಥದ್ದು. ಅದು ಬಿಟ್ಟರೆ ನೀವು ಏನು ಕ್ಷತ್ರಿಯ ವಂಶದ ಜಾತಿಯವರಾಗಿರೋದ್ರಿಂದ, ನೀವು ಕರಗ ಬರ್ತಕ್ಕಂಥ ಮೂಲ ಕಸಬಾಗಿರೋದ್ರಿಂದ ನೀವು ಕರಗ ಒಡೆಯರ್ ಅಂತೇಳಿ ಇಟ್ಕೋಬೋದು. ನಮಗೇನು ಅಬ್ಜೆಕ್ಷನ್ ಇಲ್ಲ, ಅದ್ರ ಬಗ್ಗೆ ನಾವು ತಕರಾರು ಮಾಡೋದಿಲ್ಲ. ಆ ಥರ ಹೇಳೋಕ್ಕೆ ನಾನು ಬಯಸ್ತೇನೆ. ಮತ್ತು ಇನ್ನು ಮುಂದೆ ಆ ಥರ ಏನಾನ ಬಂದಾಗ ನಾವು ಹೋರಾಟಕ್ಕೆ ನಮ್ಮ ರಾಜ್ಯ ಯಾದವ ಯುವ ವೇದಿಕೆ ಸಜ್ಜಾಗಿದೆ ಅಂತ ಹೇಳೋಕ್ಕೆ ಅವ್ರಿಗೆ ಬಯಸ್ತೇನೆ.
ಈ ಹಳ್ಳಿಕಾರ್ ಒಡೆಯ ಅಂತಕ್ಕಂಥ ಒಂದು ಏನು ಬೀಜ ಏನು ಮೊಳಕೆ ಒಡೆದು ಗಿಡ ಆಗಿ ಮರವಾಗೋ ಮಟ್ಟಕ್ಕೆ ಹೋಗ್ತಿದೆ. ಇಷ್ಟು ದಿನಗಳ ಯಾದವ ಸಮುದಾಯದ ಏನು ರಾಜ್ಯಾಧ್ಯಕ್ಷ ಇರ್ತಕ್ಕಂಥದ್ದು, ಜೊತೆಗೆ ಉಪಾಧ್ಯಕ್ಷ ಇರ್ತಕ್ಕಂಥ ಅಧ್ಯಕ್ಷ, ಈಗ ನಾನಾ ಭಾಗಗಳಲ್ಲಿ ಇರ್ತಕ್ಕಂಥದ್ದು, ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ? ಈಗ ಯಾಕೆ ಅದನ್ನೇ ಧ್ವನಿಯಾಗಿ ಏನು ಧ್ವನಿ ಎತ್ತುತ್ತಾ ಇದ್ದೀರಾ ಸರ್? ಈಗ
ಅದು ಯಾದವರ ಒಂದು ಜನಾಂಗದ ಇರ್ತಕ್ಕಂಥ ಒಂದು ವಿಶ್ವಾಸ. ಯಾಕಂದರೆ ಪ್ರತಿಯೊಂದು ಜಾತಿಯಲ್ಲಿ ಸೇರ್ತಕ್ಕಂಥವರೇ ನಮ್ಮ ಯಾದವರು. ಯಾಕಂದರೆ ನಮ್ಮ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಆಗಬೇಕಾಗಿರೋನೇ. ಆದ್ದರಿಂದ ನಾವು ಅದೇ ಥರನೇ ಜಾತಿಯವರಾಗಿರೋದ್ರಿಂದ ಅದೇ ಥರ ನಾವು ಇದ್ದೀವಿ ಇಷ್ಟು ದಿನ. ಹೀಗೇನಾಗ್ತಾ ಇದೆ, ಅದು ಬರ್ತಾ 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 ಏನಾಗಿದೆ, ನಮ್ಮ ಜಾತಿಗೆ ಧಕ್ಕೆ ಬರ್ತಕ್ಕಂಥ ಹೇಳಿಕೆಗಳು ಮತ್ತು ಅಗೌರವವನ್ನು ಹಸುಗಳಿಗೆ ಅಗೌರವವನ್ನು ತೋರಿಸ್ತಕ್ಕಂಥ ಅಂತ ವಿಚಾರ ಬಂದಾಗ ನಾವು ಕೈ ಕಟ್ಕೊಂಡು ಸುಮ್ಮನೆ ಇರ್ತಕ್ಕಂಥಲ್ಲ. ನಾವು ಯಾದವ ವಂಶಕ್ಕೆ ನಾವು ಅಗೌರವ ತೋರ್ದಂಗೆ. ಅದರಿಂದ ನಾವು ಯಾದವರಾಗಿ ಇದ್ರ ಬಗ್ಗೆ ಹೋರಾಟ ಮಾಡಲೇಬೇಕು. ಇದು ಯಾದವರ ಕುಲಸ್ಥಕ್ಕೆ ಅಂದರೆ ಕುಲ ಸೇರ್ತಕ್ಕಂಥ ಒಂದು ಹಳ್ಳಿ ತಳಿನ ನೀವು ಅಗೌರವದಿಂದ ನಡೆಸ್ಕೊಂಡ್ರೆ ನಾವು ಸುಮ್ಮನೆ ಇರೋದಕ್ಕಾಗಲ್ಲ. ಆದ್ದರಿಂದ ನಾವು ಖಂಡಿತ ಹೋರಾಟ ಮಾಡೇ ಮಾಡ್ತೀವಿ. ಅವ್ರು ಮುಂದಿನ ದಿನಗಳಲ್ಲಿ ಬಿಗ್ ಬಾಸಿಂದ ಆಚೆ ಬರಲಿ, ಬೇಕಾದರೆ ನೀವೊಂದು ಡಿಬೇಟ್ ಕರೀಲಿ, ಖಂಡಿತ ನಾವು ಬಂದೇ ಬರ್ತೀವಿ ಅಂತ ಹೇಳಕ್ಕೆ ಬಯಸ್ತೇನೆ.
ಏನು ಕರಗ ಹೊರತಕ್ಕಂಥದ್ದು ಕ್ಷತ್ರಿಯ ಸಮಾಜದವರು ಮಾತ್ರ, ಬೇರೆ ಯಾರೂ ಕರಗವನ್ನು ಹೊರತಕ್ಕಂಥದ್ದಕ್ಕೆ ಯಾರೂ ಅಡ್ಡಿ ಆಕ್ಷೇಪಣೆ ಇಲ್ಲ. ಆದರೂ ಸಹ ಗೊಲ್ಲರ ಸಮುದಾಯದಕ್ಕೆ ಯಾದವ ಸಮುದಾಯ ಇರ್ತಕ್ಕಂಥ ಏನು ಗೋವು ಸಾಕಾಣಿಕೆ ಏನಿದೆ ಅದ್ರ ಬಗ್ಗೆ ಏನು ಧ್ವನಿ ಎತ್ತಿ ಹಳ್ಳಿಕಾರ್ ಒಡೆಯ ಅಂತೇಳಿ ತಾನು ಏನು ಕೀರ್ತಿ ತಗೊಳ್ತಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆಯನ್ನು ಕಾಡ್ತಿರ್ತಕ್ಕಂಥದ್ದು. ನಿಜಕ್ಕೂ ಏನು ಕ್ಷತ್ರಿಯರು ಕರಗ ಹೊರೋದಕ್ಕೆ ಮಾತ್ರ ಸೀಮಿತ, ಬೇರೆ ಯಾವುದಕ್ಕೂ ಏನು ಬೇರೆ ಜನಾಂಗದವ್ರಿಗೆ ಗೋವು ಮಾತ್ರ ಸೀಮಿತ. ಹೀಗೆ ಜಾತಿಗಳ ಏನು ಆಧಾರದ ಮೇಲೆ ತಮ್ಮ ಕೀರ್ತಿ ಪತಾಕೆಯನ್ನು ಯಾವ ರೀತಿ ಉನ್ನತ ಮಟ್ಟಕ್ಕೆ ಎತ್ತಿಸ್ಕೊಳ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ ಕಾಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಶಶಾಂಕ್ ಜೊತೆ ವೆಂಕಟೇಶ್ ಬುದಿಗೆರೆ, Zee Kannada News, Yelahanka.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.